ಎಲ್ಲರಿಗೂ ನಮಸ್ಕಾರ. ಈ ದಿನ ಶಿವಣ್ಣ ಅವರು ನಯಾರ ಪೆಟ್ರೋಲ್ ಬಂಕ್ ಓಪನ್ಗೆ ನಮಗೆಲ್ಲ ಆಹ್ವಾನಿಸಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಈ ಮಲ್ನಾಯಕ್ನಲ್ಲಿ ರೋಡಲ್ಲಿ ತುಂಬಾ ಅವಶ್ಯಕತೆ ಇದೆ. ಪೆಟ್ರೋಲ್ ಬಂಕ್ ತುಂಬಾ ಅವಶ್ಯಕತೆ ಇದೆ. ಡೀಸೆಲ್ ಆಗ್ಲಿ, ಪೆಟ್ರೋಲ್ ಆಗ್ಲಿ ಹಾಕ್ಸ್ಕೊಳ್ಳಕ್ಕೆ ತುಂಬಾ ಅವಶ್ಯಕತೆ ಇದೆ. ಇಲ್ಲೆಲ್ಲ ಸುತ್ತಲೂ ಮಧ್ಯಮ ವರ್ಗದ ಜನ ಇದ್ದಾರೆ. ದೂರ ಹೋಗಿ ಹಾಕೊಳ್ಳೋಕ್ ಕಷ್ಟ ಆಗುತ್ತೆ. ಅದರಿಂದ ಇಲ್ಲಿ ಅವಶ್ಯಕತೆ ಇರೋದ್ರಿಂದ ಈಗ ಓಪನ್ ಆಗಿದೆ. ಎಲ್ಲರೂ ಈ ಸದುಪಯೋಗವನ್ನ ಪಡಿಸ್ಕೊಳ್ಳಿ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಶಿವಣ್ಣ ಅವ್ರಿಗೆ ಆ ಭಗವಂತ ಒಳ್ಳೇದ ಮಾಡ್ಲಿ, ಒಳ್ಳೆ ಅಭಿವೃದ್ಧಿ ಆಗ್ಲಿ. ಇಂಥ ಬ- ಹತ್ತು ಪೆಟ್ರೋಲ್ ಬಂಕ್ಗಳು ಓಪನ್ ಮಾಡಿ ಇನ್ನೂ ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಇನ್ನೂ ಅಭಿವೃದ್ಧಿ ಆಗ್ಲಿ ಅಂತ ನನ್ನ ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.